ಹಲೋ ಮಕ್ಕಳೇ, ಇಂದು ನಾವು ಎರಡನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತ ಹದಿನಾರನೇ ದಿನದ ಒಂದು ಅಭ್ಯಾಸದ ಹಾಳೆಯಲ್ಲಿ ನಾವು ಇಪ್ಪತ್ತರಿಂದ ಐವತ್ತರವರೆಗಿನ ಸಂಖ್ಯೆಗಳಲ್ಲಿ ಹಿಂದೆ ಮುಂದೆ ಮಧ್ಯ ಆ ಒಂದು ಸಂಖ್ಯೆಗಳನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ನೋಡೋಣ. ಈಗ ನಾನು ಹಿಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆ, ಮುಂದಿನ ಸಂಖ್ಯೆ ಈಗಾಗಲೇ ಬರೆದಿದ್ದೇನೆ. ಹಿಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆ, ಮುಂದಿನ ಸಂಖ್ಯೆ. ಇಲ್ಲಿ ನೋಡ್ರಿ, ನಲವತ್ತೈದು, ನಲವತ್ತಾರು, ನಲವತ್ತೇಳು ಈ ಸಂಖ್ಯೆಗಳನ್ನು ಈಗಾಗಲೇ ಬರೆದಿದ್ದೇನೆ. ಈಗ ನೀವು ಇದರಲ್ಲಿ ಹಿಂದಿನ ಸಂಖ್ಯೆ ಮತ್ತು ಮುಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆಯನ್ನ ಯಾವ ರೀತಿಯಾಗಿ ಬರೆಯುವುದು ನೋಡೋಣ. ನೋಡ್ರಿ, ಈಗ ನಲವತ್ತಾರು, ಈ ನಲವತ್ತಾರು ಸಂಖ್ಯೆಯಲ್ಲಿ ಹಿಂದಿನ ಸಂಖ್ಯೆ ಯಾವುದು ಅಂತ, ಯಾವ ಸಂಖ್ಯೆ ಇರ್ಬೋದು? ಈ ನಲವತ್ತೇಳರ ಹಿಂದಿನ ಸಂಖ್ಯೆ ನಲವತ್ತೈದು. ನಲವತ್ತೇಳರ ಹಿಂದಿನ ಸಂಖ್ಯೆ ಯಾವುದು? ನಲವತ್ತೈದು. ಅದೇ ರೀತಿಯಾಗಿ ಈ ನಲವತ್ತಾರು ಸಂಖ್ಯೆಯಲ್ಲಿ ಮುಂದಿನ ಸಂಖ್ಯೆ ಯಾವುದು? ಈ ನಲವತ್ತಾರು ಸಂಖ್ಯೆಯಲ್ಲಿ ಮುಂದಿನ ಸಂಖ್ಯೆ ಯಾವುದಿದೆ? ಮುಂದಿನ ಸಂಖ್ಯೆ ನಲವತ್ತೇಳು. ಯಾವುದು? ನಲವತ್ತೇಳು. ಈಗ ಅದೇ ರೀತಿಯಾಗಿ ಹಿಂದಿನ ಸಂಖ್ಯೆನೂ ಆಯಿತು, ಮುಂದಿನ ಸಂಖ್ಯೆ ಗೊತ್ತಾಯ್ತು. ಈಗ ಯಾವ್ದು ಉಳಿತು? ಮಧ್ಯದ ಸಂಖ್ಯೆ. ಯಾವುದು? ನಡುವಿರುವಂತ ಸಂಖ್ಯೆ. ಮಧ್ಯದ ಸಂಖ್ಯೆಯನ್ನು ಯಾವ ರೀತಿಯಾಗಿ ಬರೀದ್ ನೋಡ್ರಿ. ಈ ನಲವತ್ತೈದು ಮತ್ತು ನಲವತ್ತೇಳರ ನಲವತ್ತೈದು ಮತ್ತು ನಲವತ್ತೇಳರ ಮಧ್ಯದ ಸಂಖ್ಯೆ ನಡುವೆ ಯಾವುದಿದೆ? ಮಿಡಲ್ ಇಲ್ಲಿ ಎಷ್ಟಿದೆ? ನಲವತ್ತಾರು. ನಲವತ್ತೈದು ಮತ್ತು ನಲವತ್ತೇಳರ ಮಧ್ಯೆ ಯಾವುದಿದೆ? ನಲವತ್ತಾರು ಸಂಖ್ಯೆ. ತಿಳಿತಲ್ಲ ಮಕ್ಕಳೇ? ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆ. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ಮುಂದೆ ಮಧ್ಯದ ಸಂಖ್ಯೆಗೆ ಸಂಬಂಧಪಟ್ಟಂಗೆ ಕೆಲವು ಉದಾಹರಣೆಗಳಿದಾವೆ ನೋಡ್ರಿ. ಇಲ್ಲಿ ಎಷ್ಟಿದೆ? ಇಪ್ಪತ್ತೈದು ಸಂಖ್ಯೆ ಇದೆ. ಇಪ್ಪತ್ತೈದು, ಇಪ್ಪತ್ತೇಳು. ಇಲ್ಲಿ ಯಾವ ಸಂಖ್ಯೆಯನ್ನು ಕಂಡುಹಿಡಿದಿದೆ ಕಂಡುಹಿಡಿದಿದೆ? ಮಧ್ಯದ ಸಂಖ್ಯೆಯನ್ನ ಕಂಡುಹಿಡಿದಿದೆ. ಅಂದಮೇಲೆ ಇಪ್ಪತ್ತೈದು ಮತ್ತು ಇಪ್ಪತ್ತೇಳರ ಮಧ್ಯದ ಸಂಖ್ಯೆ ಯಾವ್ದು ಬರ್ತದೆ? ಇಪ್ಪತ್ತೈದರ ಮುಂದಿನ ಸಂಖ್ಯೆ ಯಾವ್ದು ಬರ್ತದೆ? ಇಪ್ಪತ್ತಾರು. ಯಾವ್ದು ಬರುತ್ತೆ? ಇಪ್ಪತ್ತಾರು. ಹಾಗಾದ್ರೆ ಇಪ್ಪತ್ತೈದು ಮತ್ತು ಇಪ್ಪತ್ತೇಳರ ಮಧ್ಯದ ಸಂಖ್ಯೆ ಯಾವುದು? ಇಪ್ಪತ್ತಾರು. ತಿಳಿತಲ್ಲ? ಈಗ ಮುಂದಿನ ನೋಡೋಣ. ಇಲ್ಲಿ ಎಷ್ಟಿದೆ? ಯಾವ ಸಂಖ್ಯೆ ಇದೆ ಹೇಳಿ ನೋಡೋಣ. ಯಾವ ಸಂಖ್ಯೆ ಇದೆ ಇಲ್ಲಿ? ಮೂವತ್ಮೂರು. ಯಾವ ಸಂಖ್ಯೆ ಇದೆ ಇಲ್ಲಿ? ಮೂವತ್ಮೂರು. ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಮೂವತ್ಮೂರು ಮಧ್ಯದ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಹಿಂದಿನ ಸಂಖ್ಯೆ ಮತ್ತು ಮುಂದಿನ ಸಂಖ್ಯೆಯನ್ನ ಖಾಲಿಯನ್ನ ಬಿಟ್ಟಿದ್ದಾರೆ.
ಈಗ ಮೂವತ್ತ್ಮೂರರ ಹಿಂದಿನ ಸಂಖ್ಯೆ ಯಾವುದು? ಮೂವತ್ತ್ಮೂರರ ಹಿಂದಿನ ಸಂಖ್ಯೆ ಮೂವತ್ತೆರಡು. ಮೂವತ್ತ್ಮೂರರ ಹಿಂದಿನ ಸಂಖ್ಯೆ ಯಾವುದು? ಮೂವತ್ತೆರಡು. ಈಗ ಮುಂದಿನ ಸಂಖ್ಯೆಯನ್ನು ಕೂಡ ಖಾಲಿ ಬಿಟ್ಟಿದ್ದಾರೆ. ಹಾಗಾದ್ರೆ ನೋಡೋಣ, ಮೂವತ್ತ್ಮೂರು ಆದ್ಮೇಲೆ ಯಾವ್ದು ಬರುತ್ತೆ? ಮೂವತ್ನಾಲ್ಕು. ಹಾಗಾದರೆ ಮೂವತ್ತ್ಮೂರರ ಹಿಂದಿನ ಸಂಖ್ಯೆ ಮೂವತ್ತೆರಡು, ಮೂವತ್ತ್ಮೂರರ ಮುಂದಿನ ಸಂಖ್ಯೆ ಮೂವತ್ನಾಲ್ಕು. ಈಗ ಇನ್ನೊಂದು ಲೆಕ್ಕ ನೋಡ್ರಿ, ಇಲ್ಲಿ ಎಷ್ಟು ಯಾವ ಸಂಖ್ಯೆ ಇದೆ? ಇಪ್ಪತ್ತಾರಿದೆ. ಯಾವ ಸಂಖ್ಯೆ ಇದೆ? ಇಪ್ಪತ್ತಾರು. ಇಲ್ಲಿ ಮಧ್ಯದ ಸಂಖ್ಯೆಯನ್ನು ಖಾಲಿ ಬಿಟ್ಟಿದ್ದಾರೆ. ಅದೇ ರೀತಿಯ ಮುಂದಿನ ಸಂಖ್ಯೆ ಕೂಡ ಖಾಲಿ ಬಿಟ್ಟಿದ್ದಾರೆ. ಈಗ ಇಪ್ಪತ್ತಾರು ಆದ್ಮೇಲೆ ಯಾವ ಸಂಖ್ಯೆ ಬರ್ತದೆ? ಇಪ್ಪತ್ತೇಳು. ಅದೇ ರೀತಿಯಾಗಿ ಇಪ್ಪತ್ತೆಂಟು. ಹಾಗಾದರೆ ಮಧ್ಯದ ಸಂಖ್ಯೆ ಯಾವ್ದು ಬಂತು? ಇಪ್ಪತ್ತೇಳು ಬಂತು. ಇಪ್ಪತ್ತೇಳರ ಮುಂದಿನ ಸಂಖ್ಯೆ ಯಾವ್ದು ಬಂತು? ಇಪ್ಪತ್ತೆಂಟು ಸಂಖ್ಯೆ ಬಂತು. ಈಗ ಇನ್ನೊಂದು ನೋಡ್ರಿ, ಇಲ್ಲಿ ಯಾವ ಸಂಖ್ಯೆ ಇದೆ? ಇಪ್ಪತ್ತಿದೆ. ಯಾವ ಅಂಕಿ ಸಂಖ್ಯೆ ಇದೆ? ಇಪ್ಪತ್ತು. ಇಲ್ಲಿ ಮಧ್ಯದ ಸಂಖ್ಯೆಯನ್ನ ಖಾಲಿ ಬಿಟ್ಟಿದ್ದಾರೆ, ಮುಂದಿನ ಸಂಖ್ಯೆನ ಇಪ್ಪತ್ತೆರಡು ಬರೆದಿದ್ದಾರೆ. ಹಾಗಾದರೆ ಇಪ್ಪತ್ತು ಮತ್ತು ಇಪ್ಪತ್ತೆರಡರ ಮಧ್ಯದ ಸಂಖ್ಯೆ ಯಾವ್ದು ಹಾಗಾದರೆ ಹೇಳಿ ನೋಡೋಣ. ಎಷ್ಟು? ಇಪ್ಪತ್ತೊಂದು. ಎಷ್ಟು? ಇಪ್ಪತ್ತೊಂದು. ಈಗ ಮುಂದಿನದಾಗಿ ನೋಡ್ರಿ, ಅದೇ ರೀತಿಯಾಗಿ ಈಗ ನಲವತ್ನಾಲ್ಕರ ಹಿಂದಿನ ಸಂಖ್ಯೆ ನಲವತ್ನಾಲ್ಕು. ನಲವತ್ನಾಲ್ಕರ ಹಿಂದಿನ ಸಂಖ್ಯೆ ಯಾವ್ದು ಬರ್ತದೆ? ನಲವತ್ಮೂರು. ಎಷ್ಟು? ನಲವತ್ಮೂರು. ಅದೇ ರೀತಿಯಾಗಿ ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟರ ಮಧ್ಯದ ಸಂಖ್ಯೆ ಇಪ್ಪತ್ತಾರು ಆದ ಕೂಡಲೇ ಯಾವ್ದು ಬರ್ತದೆ? ಇಪ್ಪತ್ತೇಳು. ಹಾಗಾದರೆ ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟರ ಮಧ್ಯದ ಸಂಖ್ಯೆ ಯಾವುದು? ಇಪ್ಪತ್ತೇಳು. ಅದೇ ರೀತಿಯಾಗಿ ಮೂವತ್ತೆರಡು. ಇಲ್ಲಿ ಯಾವ ಸಂಖ್ಯೆ ಇದೆ? ಮೂವತ್ತೆರಡು ಇದೆ. ಮೂವತ್ತೆರಡರ ಮುಂದಿನ ಸಂಖ್ಯೆ ಯಾವ ಸಂಖ್ಯೆ ಕೇಳಿದ್ದಾರೆ ಇಲ್ಲಿ? ಮೂವತ್ತೆರಡರ ಮುಂದಿನ ಸಂಖ್ಯೆ. ಹಾಗಾದರೆ ಮೂವತ್ತೆರಡರ ಮುಂದಿನ ಸಂಖ್ಯೆ ಮೂವತ್ತೆರಡು ಆದ್ಮೇಲೆ ಯಾವ್ದು ಬರ್ತದೆ? ಮೂವತ್ತ್ಮೂರು. ಹಾಗಾದರೆ ಮೂವತ್ತೆರಡರ ಮುಂದಿನ ಸಂಖ್ಯೆ ಯಾವುದು? ಮೂವತ್ತ್ಮೂರು. ಈ ರೀತಿಯಾಗಿ ನೀವು ನೋಡ್ರಿ, ಇಪ್ಪತ್ತರಿಂದ ಐವತ್ತರವರೆಗಿನ ಸಂಖ್ಯೆಗಳಲ್ಲಿ ಹಿಂದೆ ಮುಂದೆ ಮಧ್ಯದ ಸಂಖ್ಯೆಗಳನ್ನ ಯಾವ ರೀತಿಯಾಗಿ ಬರೋದನ್ನ ನೋಡಿದ್ರಿ. ಈ ರೀತಿಯಾಗಿ ನೀವು ಆ ಹದಿನಾರನೇ ದಿನದ ಒಂದು ಒಂದು ಅಭ್ಯಾಸದ ಹಾಳೆಯಲ್ಲಿ ನಾನು ನಿಮ್ಮ ವಾಟ್ಸಪ್ಪಿಗೆ ಬಿಡ್ತೀನಿ. ಹದಿನಾರನೇ ದಿನದ ಒಂದು ಅಭ್ಯಾಸದ ಹಾಳೆಯಲ್ಲಿ ಕೆಲವೊಂದು ನೀವು ವರ್ಕ್ ಮಾಡೋದಿದೆ. ಅವುಗಳನ್ನ ಏನು ಮಾಡ್ರಂದ್ರೆ ನೀವು ಎರಡನೇ ತರಗತಿಯ ಮಕ್ಕಳು ಮಾತ್ರ ಮಾಡ್ಬೇಕಂತಿಲ್ಲ, ಒಂದರಿಂದ ಮೂರನೇ ತರಗತಿ ನಲಿ ಕಲಿಯುವ ಮೂರು ಕ್ಲಾಸ್ದವ್ರು ಏನು ಮಾಡ್ಬೇಕು, ನೀವು ಇವುಗಳನ್ನ ಬರೆದುಕೊಂಡು ಆ ಅಭ್ಯಾಸದ ಹಾಳೆಯಲ್ಲಿ ಬರುವಂತಹ ಕೆಲವೊಂದು ಲೆಕ್ಕಗಳನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.